ವೀಕ್ಷಕರೇ, ಇಂದು ವಿಶ್ವ ಯೋಗ ದಿನಾಚರಣೆ. ಹಾಗಾಗಿ ತುಮಕೂರಿನ ಜನರು ಕೂಡ ಯೋಗ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು. ನಗರದ ಪೊಲೀಸ್ ಕವಾಯತು ಮೈದಾನದಲ್ಲಿ ಆಯೋಜಿಸಿದ್ದ ಜಿಲ್ಲಾ ಯೋಗ ದಿನಾಚರಣೆಯಲ್ಲಿ ಕೇಂದ್ರ ಸಚಿವ ವಿ ಸೋಮಣ್ಣ, ನಗರ ಶಾಸಕ ಜ್ಯೋತಿ ಗಣೇಶ್, ಜಿಲ್ಲಾಧಿಕಾರಿ Shubha Kalyan, C E O Prabhu, S P Ashok K Venkat ಸೇರಿದಂತೆ ಎಲ್ಲ ಇಲಾಖೆಯ ಅಧಿಕಾರಿಗಳು ಭಾಗಿಯಾಗಿದ್ದರು.
ಯೋಗ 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 ಜೀವ ಕೇಳೋದು ವ್ಯಾಯಾಮವೇ.
ಈಗ ಎಲ್ಲರೂ ಅಂಗಾತ ಮಲಗಿ, ನಿಧಾನವಾಗಿ ಅಂಗಾತ ಮಲಗೋಣ. The wonderful ಆಸನ. ಕೆಲ ಸೆಕೆಂಡುಗಳ ಕಾಲ ವಿಶ್ರಾಂತಿ. ಮುಂದಿನ ಆಸನ ಜೋಡಿಸಿ ಒಂದು ಮೂವತ್ತರಿಂದ ನಲವತ್ತು ಡಿಗ್ರಿಯ ಅಂತರದಲ್ಲಿ ಎರಡೂ ಕಾಲುಗಳನ್ನು ಮೇಲಕ್ಕೆತ್ತಿ. Yes, very nice. ಜಮಖಾನದ ಮೇಲಿರಲಿ, ತುಂಬಾ ಆಯಾಸ ಮಾಡ್ಕೊಳ್ಬಾರ್ದು. ಹೊಟ್ಟೆಯ ಭಾಗದಲ್ಲಿರುವಂಥ ಬೊಜ್ಜನ್ನು ಸಾರಿಸುವಂಥ ಆಸನ ಉತ್ತಾನ ಪಾದಾಸನ. ನಿಧಾನವಾಗಿ ಕೆಳಗಿಳಿಸಿ. ಈಗ ಮುಂದಿನ ಆಸನ ಅರ್ಧ ಅಲಾನವಾಗಿ ಕಾಲುಗಳನ್ನು ಕೆಳಗಿಳಿಸಿ. ಮುಂದಿನ ಆಸನ ಪವನ ಮುಕ್ತಾಸನ. ಶರೀರದ ಗ್ಯಾಸ್ಟ್ರೋಸೈಟ್ ಅನ್ನು ನಿವಾರಿಸುವಂತಹ ಉಸಿರನ್ನ ತೆಗೆದುಕೊಳ್ತಾ ಕುತ್ತಿಗೆಯ ಮತ್ತು ಎದೆ ಭಾಗವನ್ನು ಮೇಲಕ್ಕೆತ್ತಿ ಹಣೆ ಅಥವಾ ಮೂಗನ್ನ ಮಂಡಿಗೆ ತಾಗಿಸಿ. ಉಸಿರಾಟವನ್ನು ಗಮನಿಸಿ. ಕೆಲ ಸೆಕೆಂಡುಗಳ ಕಾಲ ಉಸಿರಾಟ. ಉಸಿರನ್ನು ಬಿಡುತ್ತಾ ತಲೆ ಮತ್ತು ನಮ್ಮ ಶರೀರದ ಪಕ್ಕದಲ್ಲಿ ಅಂಗೈ ಆಕಾಶವನ್ನು ನೋಡುತ್ತಿದ್ದೇವೆ. ಶರೀರದ ಎಲ್ಲ ರೀತಿಯ ಅಂಗಾಂಗಗಳನ್ನ ಗಮನಿಸೋಣ. ಬೆರಳುಗಳು ಹಾಗೆ ಮೊಣಕಾಲನ್ನ ಗಮನಿಸಿ. ಶರೀರದ ಎರಡನೇ ಹೃದಯ ಎಂದು ಕರೆಯುವ ಮೀನಖಂಡಗಳನ್ನ ಗಮನಿಸಿ. ಎಲ್ಲ ಬೆರಳುಗಳ ಮೇಲಿರುವಂತಹ ಒತ್ತಡವನ್ನ ನಿವಾರಿಸಿದ್ದೇವೆ. ಇಡೀ ಶರೀರ ರದ್ದಿ ಕಾಗದದ ಹಾಗೆ ಅತ್ಯಂತ ಪ್ರಾಣವಾಯುವಿನ ಜಾಗೃತಿಯನ್ನ ಈಗ ನಾವೆಲ್ಲರೂ ನೋಡಿದ್ದೇವೆ. ಶರೀರಕ್ಕೆ ವಿಶ್ರಾಂತಿ ಅವಶ್ಯಕತೆಯಾದಾಗ ಶವಾಸನವನ್ನು ನಾವೆಲ್ಲರೂ ಮಾಡಬೇಕಾಗುತ್ತೆ. ಈಗ ನಿಧಾನವಾಗಿ ಎರಡು ಕಾಲುಗಳನ್ನ ಕೂಡಿಸಿಕೊಳ್ಳಿ. ನಿಧಾನವಾಗಿ ಮೇಲೆ ಬನ್ನಿ. ಎಲ್ಲರೂ ವೇದಿಕೆಯ ಮುಂಭಾಗದ ಕಡೆ ದಯಮಾಡಿ ಗಲಾಟೆ ಮಾಡಬಾರದು. ಮುಂದಿನ ಆಸನ ಪ್ರಾಣಾಯಾಮದ ಸ್ಥಿತಿಗೆ ನಾವೆಲ್ಲರೂ ತಲುಪೋಣ. ಮಾಡುವ ಆಸನಗಳು ಹೊಟ್ಟೆಯನ್ನು ಕೆಳಗೆ ಮಾಡಿ ಮಾಡುವಂತಹ ಆಸನಗಳನ್ನು ಮಾಡಿದ್ದೇವೆ. ಪ್ರಾಣಾಯಾಮವನ್ನು ಅಭ್ಯಾಸ ಮಾಡೋಣ. ಪ್ರಾಣಾಯಾಮ ಶರೀರ. ಈಗ ಎರಡು ಕೈಗಳನ್ನ ನಮ್ಮ ಮೊಣಕಾಲಿನ ಮೇಲೆ ಇರಿಸಿ ದ್ರೋಣ ಮುದ್ರಾ ಅಂತ ಕರಿತೇವೆ. ಎರಡು ಅಂಗೈಯನ್ನ ಹತ್ತು ಕೌಂಟ್ ರೂಪದಲ್ಲಿ ಕಪಾಲಭಾತಿಯನ್ನು ಅಭ್ಯಾಸ ಮಾಡಬೇಕು. ಮತ್ತೊಂದು ಬಾರಿ ಅಭ್ಯಾಸ ಮಾಡೋಣ. ಮೊಣಕೈ ವಿಶ್ರಾಂತಿ. ಕಪಾಲಭಾತಿಯನ್ನು ಮಾಡೋದ್ರಿಂದ ಶುದ್ಧಿಕ್ರಿಯೆ ಹಾಗೂ ಹೊಟ್ಟೆಯನ್ನು ಬಲವಾಗಿ ಒಳಗಡೆ ಎಳೆದುಕೊಳ್ಳುವುದರಿಂದ ಹೊಳ್ಳೆಯ ಮೇಲೆ ಇರಿಸಿ. ಎಡ ಹೊಳ್ಳೆಯಿಂದ ಉಸಿರನ್ನ ತೆಗೆದುಕೊಳ್ಳಿ ನಿಧಾನವಾಗಿ. ಎಡ Again, take a breathe through your left side. Breathe out through your
ಇವರಿಗೆ ವಿವಿಧ ಶಾಲೆಯ ಮಕ್ಕಳು, ನಾಗರಿಕರು ಕೂಡ ಸಾಥ್ ನೀಡಿ ಯೋಗ ದಿನಾಚರಣೆಯ ಮೆರುಗನ್ನ ಹೆಚ್ಚಿಸಿದ್ರು.
ಬಂ ಚಿಕ್ ಬಂ ಬಂ ಹಾಡು ಬೇಗ, ಹಾಡಿನ ಸಂಗ ಮಾಡು ಯೋಗ.
Again, take a breathe through your left side. Breathe out through your ನಿಧಾನವಾಗಿ ಉಸಿರನ್ನ ತೆಗೆದುಕೊಳ್ತಾ ಬನ್ನಿ. ಮತ್ತೊಂದು ಬಾರಿ ನಾಲಿಗೆನ ಹೊರತನ್ನಿ, ಉಸಿರನ್ನ ತೆಗೆದುಕೊಳ್ಳಿ. ಮೂಗಿನ ಮೂಲಕ ಉಸಿರನ್ನ ಹೊರಬಿಡಿ. ಮತ್ತೊಮ್ಮೆ ನಾಲಿಗೆನ ಹೊರತನ್ನಿ, ಉಸಿರನ್ನ ತೆಗೆದುಕೊಳ್ಳಿ. ಬಾಯಿಯನ್ನು ಮುಚ್ಚಿ ಮೂಗಿನ ಮೂಲಕ ಉಸಿರನ್ನು ಹೊರಬಿಡಿ. ಸಹ ನಿಮ್ಮ ಹಸ್ತವನ್ನ ಕಣ್ಣುಗಳ ಮೇಲೆ ಇರಿಸಿ ಹೆಬ್ಬೆರಳನ್ನ ಕಿವಿಯ ಒಳಭಾಗದಲ್ಲಿ ಹಗುರವಾಗಿ ಮುಚ್ಚಿ ಉಸಿರನ್ನ ತೆಗೆದುಕೊಳ್ಬೇಕು ಮೂಗಿನ ಸಹಾಯದಿಂದ. ಉಸಿರನ್ನ ಬಿಡುವಾಗ ದುಂಬಿಯ ಶಬ್ದವನ್ನು ಮಾಡಬೇಕು ಅಥವಾ ಮಕಾರವನ್ನ ಉಚ್ಚರಿಸಬೇಕು. ಉಸಿರು ತೆಗೆದುಕೊಳ್ಳಿ. ಇದು ಸಹಜವಾಗಿ ಮಾನಸಿಕ ಒತ್ತಡವನ್ನು ನಿವಾರಿಸಿ ನಮ್ಮ ಬುದ್ಧಿಶಕ್ತಿಯನ್ನು ಹೆಚ್ಚಿಸುವಂತ ಹಾಗೆ ನಮ್ಮ ಜ್ಞಾನದ ಪರಾಕಾಷ್ಠತೆಯನ್ನು ಮತ್ತಷ್ಟು ಹೆಚ್ಚಿಸುವಂತ ಪ್ರಾಣಾಯಾಮ. ಮತ್ತೊಂದು ಬಾರಿ ಬಲಾಸ್ತವನ್ನ ಇರಿಸಿ ಹೆಬ್ಬೆರಳುಗಳನ್ನ ಪರಸ್ಪರ ತಾಗಿಸಿ ಬೆನ್ನು ನೇರ ಮಾಡಿ, ಕುತ್ತಿಗೆಯು ನೇರ. ಇಲ್ಲಿಯವರೆಗೆ ಆಗಿರುವಂತಹ ಆಸನಗಳು ಪ್ರಾಣಾಯಾಮಗಳನ್ನ ಗಮನಿಸುತ್ತಾ ನಿಧಾನ.
ಅವಿನಾಶಿ ಜ್ಯೋತಿ ಆತ್ಮ ವಿಶ್ವೇಶ್ವರ ಪರಮೇಶ್ವರ ಜಗದೀಶ್ವರನಾದ ಪರಂಜ್ಯೋತಿ ಸ್ವರೂಪ. ಶಾಂತಿ.
ನಿರ್ದುಗ್ಧ ಭಾಗ್ ಭವೇತ್. ಓಂ ಶಾಂತಿ ಶಾಂತಿ ಶಾಂತಿ.
ಎರಡು ಕೈಗಳನ್ನು ನಿಧಾನವಾಗಿ ಉಜ್ಜಿ ಮುಖವನ್ನು ಕೊಡಿ. ನಿಧಾನವಾಗಿ ಕೈಗಳನ್ನು ಕೆಳಗಿಳಿಸಿ ಕಣ್ಣುಗಳನ್ನು ಅರಳಿಸಿ.
ಕಾರ್ಯಕ್ರಮದ ಬಳಿಕ ಕೇಂದ್ರ ಸಚಿವ ವಿ ಸೋಮಣ್ಣ ಮಾತನಾಡಿದ್ದು ಹೀಗೆ: ವಿಶ್ವಕ್ಕೆ ಭಾರತದ ಸಂಸ್ಕೃತಿ ಪರಿಚಯಿಸುವ ಕೆಲಸ.
ಭಾರತದ ಭವಿಷ್ಯಕ್ಕೆ ಇನ್ನಷ್ಟು ಕಾಯಕಲ್ಪವನ್ನು ಕೊಟ್ಟು ಒಂದು ದೊಡ್ಡ ಅಡಿಗಲ್ಲನ್ನು ಹಾಕುವುದರ ಮುಖೇನ ಪ್ರಧಾನಿಗಳಾದ ನರೇಂದ್ರ ಮೋದಿಯವರು, ನಮ್ಮ ನಾಯಕರು, ವಿಶ್ವದಲ್ಲಿ ಭಾರತೀಯರ ಒಂದು ಆಚಾರ ವಿಚಾರಗಳು, ಸಂಸ್ಕೃತಿ, ಭಾರತದಲ್ಲಿ ದೇಶದಲ್ಲಿರ್ತಕ್ಕಂಥ ಇಂಥ ದೊಡ್ಡ ಆರೋಗ್ಯಕರವಾದ ಬೆಳವಣಿಗೆಗೆ ಸಾಕ್ಷಿಯಾಗಿದ್ದಾರೆ. ಆರು ಸಾವಿರ ವರ್ಷದ ಹಿಂದಿನ ಈ ಒಂದು ಚಿಂತನೆಯನ್ನು ವಿಶ್ವವೇ ಇವತ್ತು ಮೆಚ್ಚಿಕೊಂಡಿದೆ. ಇವತ್ತು ನಾವು ಎಲ್ಲರೂ ಕೂಡ ತುಮಕೂರಿನಲ್ಲಿ ನಾವು ನೀವೆಲ್ಲ ಸೇರಿ ಇದನ್ನು ಯೋಗ ದಿನವನ್ನು ಆಚರಣೆ ಮಾಡ್ತೀವಿ.
ತುಮಕೂರಿನಲ್ಲಿ ಬಹಳ ವರ್ಷಗಳು ನೆನೆಗುದಿಗೆ ಬಿದ್ದಿದ್ದ ರೈಲ್ವೆ ಯೋಜನೆಗಳು ಕಾರ್ಯಗತವಾಗಲಿವೆ.
ನಾನು ಬಂದು ಎಷ್ಟು ದಿನ ಆಯ್ತಪ್ಪ? ಇನ್ನೂ ಒಂದು ತಿಂಗಳು ಆಗಲಿಲ್ಲ. ಸ್ವಲ್ಪ ನೀವು ಹತ್ತಾರು ವರ್ಷ ಸುಮ್ಮನೆ ಇರ್ತೀರಿ, ಜ ಪ್ರಜಾಪ್ರಗತಿಯವರು ಬರ್ತಾ ಇದ್ದಾಗನೇ ಶುರು ಮಾಡ್ತೀರಿ. ಸ್ವಲ್ಪ ಖುಷಿಯಾಗಿ. ಒಂದು ಸತ್ಯ, ಕೇವಲ ತುಮಕೂರಲ್ಲ, Karnataka ದ ಎಲ್ಲೆಲ್ಲಿ ಏನೇನಾಗಿದೆ ಅನ್ನೋದನ್ನು ಒಂದು ಈ ಸಾರಿ ಗ್ಲಾನ್ಸ್ ಮಾಡಿದ್ದೀನಿ. ನಾನು ನಮ್ಮ ರೈಲ್ವೆ ಮಂತ್ರಿಗಳು ಅವ್ರ ಗಮನಕ್ಕೂ ತಂದಿದ್ದೇನೆ. ನಮ್ಮ ಚೇರ್ಮನ್ ಹತ್ರನೂ ಕೂಡ ಮಾತನಾಡಿದ್ದೀನಿ, ರೈಲ್ವೆ ಬೋರ್ಡ್ನ ಚೇರ್ಮನ್ ಹತ್ರ. ಒಂದಂತೂ ಸತ್ಯ, ರೈಲ್ವೆ ಇಲಾಖೆಯ ತುಮಕೂರಿನ ಇಪ್ಪತ್ತೈದು ಮೂವತ್ತು ವರ್ಷದ ಅನೇಕ ಯೋಜನೆಗಳು ನಮ್ಮ ಕಾಲದಲ್ಲಿ ಕಾಲಮಿತಿಯಲ್ಲಿ ಅದನ್ನು ಅನುಷ್ಠಾನಕ್ಕೆ ತಂದು ಸಾರ್ವಜನಿಕರಿಗೆ ಸಮರ್ಪಣೆ ಮಾಡ್ತೀವಿ.
ಚಿನ್ನೇನಹಳ್ಳಿ ದುರ್ಘಟನೆ ಕುರಿತು ಸಚಿವರ ಮಾತು.
ಏನಾಗಿದೆ ಅನ್ನೋ ನನಗೆ ಗೊತ್ತಿಲ್ಲ. ನಾನು ಮಾತಾಡ್ತೀನಿ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳ ಹತ್ರ, ಅವರ ಭಾವನೆಗಳನ್ನು ತಿಳ್ಕೊಂಡು ಆಮೇಲೆ ನಾನು ಸ್ಪಂದಿಸ್ತೇನೆ. ಏನಾಗಿದೆ ಅಂತ ಅನ್ನೋದನ್ನು ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಡಾಕ್ಟರ್ ಪರಮೇಶ್ವರ್ ಅವ್ರ ಹತ್ರ ಮಾತಾಡಿ ಆಮೇಲೆ ಮತ್ತೆ ನಾನು ಮಾತಾಡ್ತೀನಿ.
ಪೆಟ್ರೋಲ್ ಬೆಲೆ ಏರಿಕೆ ಕುರಿತಂತೆ ಸಚಿವರ ಹೇಳಿಕೆ.
ಒಂದು, ಸಿದ್ದರಾಮಯ್ಯನವರು ಒಬ್ಬ ಬುದ್ಧಿವಂತರು, ಯಾವುದೋ ಒತ್ತಡಕ್ಕೆ ಒದ್ದಾಡ್ತಾ ಇದ್ದಾರೆ. ಅವರು ಅವ್ರ ಮನಸ್ಸಿಗೆ ಸರಿ ಇದೆಯಾ ಅನ್ನೋದನ್ನು ಅವರು ವೈಯಕ್ತಿಕವಾಗಿ ಹೇಳಿದ್ರೆ ಸಾಕಾಗಿದೆ. ಇದು ಪದೇ ಪದೇ ಕೇಂದ್ರ ಸರ್ಕಾರದ ಮೇಲೆ ಹೇಳೋದು ಮತ್ತೊಂದು ಹೇಳೋದು ಅನ್ನೋದಕ್ಕಿಂತ ಹೆಚ್ಚಾಗಿ ದಿಢೀರ್ನೆ ಅವರು ಅದನ್ನು ಮಾಡಿದ್ದಾರೆ. ನಾನೊಬ್ಬ ಕೇಂದ್ರ ಸರ್ಕಾರದ ಮಂತ್ರಿಯಾಗಿ ಯಾವ ಮಟ್ಟದಲ್ಲಿ ಮಾತಾಡಬೇಕು ಅದನ್ನು ಮಾತ್ರ ಮಾತಾಡ್ತೀನಿ. ಅದಕ್ಕೆ ಅವರು ಸಮಂಜಸವಾಗಿದೆಯಾ ಅನ್ನೋದನ್ನು ಅವರೇ ತೀರ್ಮಾನ ಮಾಡಿ.
ಮಾಧ್ಯಮ ಭೂಲೋಕದಿಂದ ಬಂದಿದ್ದಲ್ಲ.
ಸಾರ್ವಭೌಮತ್ವ ಅದನ್ನು ಯಾವ ರೀತಿ ಹೋಗಬೇಕು ಅನ್ನೋದಕ್ಕೆ ಒಂದು ಸಾರಿ ನೀವು ಇದೆಲ್ಲ ಆದಮೇಲೆ ನಾಲ್ಕು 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 ಜನಕ್ಕೆ ಪತ್ರಿಕೆಯವ್ರನ್ನ ಕರ್ಕೊಂಡೋಗ್ತೀನಿ ನಾನೇ ಬಲವಂತವಾಗಿ. ಅಲ್ಲಿಯ ವ್ಯವಸ್ಥೆಯನ್ನು ನೀವು ನೋಡಿ. ನಾವು ಏನಾದರೂ ಒಂದಷ್ಟು ಮೈಗೂಡಿಸ್ಕೊಂಡ್ರೆ ನಾವು ಕೂಡ ಏನು ಮಾಡ್ಬೋದು ಅನ್ನೋದು ನಿಮ್ಗಳಿಗೆ ಬಿಡ್ತೀನಿ. ನಾನು ತೀರ್ಮಾನ ಮಾಡಿದ್ದೀನಿ, ಈ ಸಾರಿ ಸೆಷನ್ ಮುಗಿದು ನೆಕ್ಸ್ಟ್ ಸಾರಿ ಸೆಷನ್ ಒಳಗಡೆ ಒಂದು ಆಯ್ಕೆವಾದಂಥ ಒಂದು ಹತ್ತು ಹದಿನೈದು ಜನ ಮಾಧ್ಯಮದವ್ರನ್ನು ಕೂಡ ದೆಹಲಿ ಕರೆಸ್ಕೊಂಡು ಅಲ್ಲಿ ಅಲ್ಲಿರ್ತಕ್ಕಂಥ ಆಡಳಿತ ವ್ಯವಸ್ಥೆ ಮತ್ತೊಂದು ಮಗದೊಂದು ಎಲ್ಲವನ್ನು ಕೂಡ ನಾವು ಮಾಧ್ಯಮ ಅಂದ ತಕ್ಷಣವೇ ಅದೇನು ಭೂಲೋಕದಿಂದ ಬಂದಿದ್ದೇನಲ್ಲ, ನಾವೆಲ್ಲ ಒಟ್ಟಿಗೆ ಸೇರಿದ್ರೆ ಏನಾದ್ರು ಮಾಡ್ಬೋದು, ಮಾಡೋದಕ್ಕೆ ಅವಕಾಶಗಳಿದೆ ಅನ್ನೋದನ್ನು ನಾನು ಕೂಡ ಹದಿನೈದು ದಿವಸದಿಂದ ಅಲ್ಲಿ ಟ್ರೈನಿಂಗ್ ತೊಗೋತಾ ಇದ್ದೀನಿ. ಹಾಗಾಗಿ ಮನಸ್ಸು ಬೇಕು, ಆ ಮನಸ್ಸುಗಳಿದ್ರೆ ಏನೋ ಬೇಕಾದ್ರೂ ಮಾಡ್ಬೋದು.
ಗೃಹ ಮಂತ್ರಿ ಕಾರ್ಯಕ್ರಮಕ್ಕೆ ಬರಬೇಕಿತ್ತು.
ನಾನು ಇವಾಗ ಜಿಲ್ಲಾಧಿಕಾರಿಗಳು ಕೇಳ್ತೀನಿ, ಸೆಷನ್ ಮುಗಿದ್ಮೇಲೆ ನಾನು ನಾಳಿದ್ರಿಂದ ಸೆಷನ್ ಇದೆ, ಅದಾದಮೇಲೆ ನಾನು ಕೂಡ ಬರ್ತೀನಿ. ಇದು ದೇಶ ಮಾಡ್ತಾ ಇರೋದು, ಇಡೀ ವಿಶ್ವ ಮಾಡ್ತಾ ಇರೋದು ಯೋಗ ದಿನಾಚರಣೆ. ಅವರು ಬರಬೇಕಿತ್ತು, ಇಬ್ಬರು ಸಚಿವರುಗಳು ಬರಬೇಕು. ಇವೆಲ್ಲ ಒಂದು ಫೆಡ್ರಲ್ ಸ್ಟ್ರಕ್ಚರ್ನಲ್ಲಿ ಇರ್ತಕ್ಕಂಥದ್ದು. ದೇಶನೇ ನಾವೆಲ್ಲ ಮಾಡ್ತಾ ಇರೋದು, ವಿಶ್ವ ಮಾಡ್ತಾ ಇದ್ದೀವಿ. ಅದರೊಳಗೆ ಅವರಿಬ್ಬರಿಗೂ ಆರೋಗ್ಯ ತುಂಬ ಚೆನ್ನಾಗಿದೆ ಅಂತ ಕಾಣಿಸ್ತದೆ, ಅವ್ರಿಗೆ ಒಳ್ಳೇದಾಗ್ತದೆ.